Hi all, welcome to LR's View channel. ಇವತ್ತು ನಾನು ಕಡಲೆಕಾಯಿನ ಹೇಗೆ ಕ್ಲೀನ್ ಮಾಡ್ಕೋಬೋದು ಮತ್ತು ಸುಲಭವಾಗಿ ಹೇಗೆ ಬೇಯಿಸೋದು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಮಾರ್ಕೆಟಿಂದ ತಂದಿರೋ ಕಡಲೆಕಾಯಿಯಲ್ಲಿ ಎಷ್ಟೊಂದು ಮಣ್ಣಿರುತ್ತಲ್ವ, ನಾವು ಅದನ್ನು ಹೇಗಪ್ಪ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಅಂದ್ಕೊತಾ ಇರ್ತೀವಿ. ಆದರೆ ಕಡಲೆಕಾಯಿನ ನಾವು ನೈಟು ನೆನೆ ಹಾಕಿ ನಂತರ ನಾವು ಬೆಳಗ್ಗೆ ವಾಶ್ ಮಾಡೋದ್ರಿಂದ ನೀಟಾಗಿ ಅದರಲ್ಲಿರೋ ಮಣ್ಣೆಲ್ಲ ಹೋಗುತ್ತೆ, ಸ್ವಲ್ಪನೂ ಕೂಡ ಮಣ್ಣು ಉಳಿಯೋದಿಲ್ಲ. ಅಷ್ಟು ನಮಗೆ ಟೈಮ್ ಇಲ್ಲ ಅನ್ನೋರು ಒನ್ ಅವರ್ ಆದರೂ ನೆನೆ ಹಾಕಬೇಕಾಗುತ್ತೆ. ನೆನೆ ಹಾಕಿ ನಾವು ನೋಡಿ ಈ ಥರ ರಬ್ ಮಾಡೋದ್ರಿಂದ ಅದರಲ್ಲಿರೋ ಮಣ್ಣೆಲ್ಲ ನೀಟಾಗಿ ಹೋಗುತ್ತೆ. ನೋಡಿ, ಮೂರ್ನಾಲ್ಕು ಸಲ ಆದರೂ ನಾವು ಚೆನ್ನಾಗಿ ವಾಶ್ ಮಾಡ್ಕೊಬೇಕಾಗುತ್ತೆ. ಅದರಲ್ಲಿ ಎಷ್ಟು ವಾಶ್ ಮಾಡ್ತಾಯಿದ್ರು ನೋಡಿ ಮಣ್ಣು ಹೇಗೆ ಬರ್ತಾಯಿದೆ ಅಂತ. ನೋಡಿ, ನಾನು ನೈಟ್ ನೆನೆ ಹಾಕಿ ನಂತರ ಬೆಳಗ್ಗೆ ವಾಶ್ ಮಾಡೋದ್ರಿಂದ ಬೇಗನೆ ಕ್ಲೀನ್ ಆಗಿಬಿಡ್ತು. ನೋಡಿ ಎಷ್ಟು ನೀಟಾಗಿದೆ ನೀರು, ಇದರಲ್ಲೇ ಗೊತ್ತಾಗುತ್ತಲ್ವ ಕಡಲೆಕಾಯಿ ಎಷ್ಟು ಕ್ಲೀನಾಗಿದೆ ಅಂತ. ಈಗ ನಾನು ಒಂದು ಕುಕ್ಕರ್ಗೆ ಕಡಲೆಕಾಯಿ ಹಾಕ್ಕೊಂಡು ಅದು ಮುಳುಗೋಷ್ಟು ನೀರು ಹಾಕ್ಕೊಂಡು ಸ್ವಲ್ಪ ಒಂದು ಅರ್ಧದಷ್ಟು ನೀರಾದರೂ ಹಾಕ್ಕೋಬೇಕಾಗತ್ತೆ. ನಂತರ ಒಂದೆರಡು ಟೇಬಲ್ ಸ್ಪೂನಷ್ಟು ನಾನು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ನಾನು ಒಂದು ಸೇರಷ್ಟು ಕಡಲೆಕಾಯಿ ತೊಗೊಂಡಿರೋದ್ರಿಂದ ಅದಕ್ಕೆ ನಾನು ಸಾಲ್ಟ್ ಇಷ್ಟು ಹಾಕ್ಕೊಂಡಿರೋದು. ಇನ್ನು ವಿಷಲ್ಸ್ ಅಂತೂ ಎರಡು ವಿಷಲ್ಸ್ ಕೂಗಿಸ್ಬಿಟ್ರೆ ಸಾಕಾಗುತ್ತೆ. ಯಾಕಂತಂದರೆ ನಾನು ನೈಟು ನೆನೆ ಹಾಕಿರೋದ್ರಿಂದ ಸಿಪ್ಪೆ ಎಲ್ಲ ಚೆನ್ನಾಗಿ ನೆಂದಿರೋದ್ರಿಂದ ಬೇಗನೆ ಅದು ಬೇಯುತ್ತೆ. ಎಷ್ಟು ಸುಲಭ ಅಲ್ವಾ ನಾವು ಕಡಲೆಕಾಯಿ ಬೇಯಿಸೋದು. ನೋಡಿ, ಈ ರೀತಿ ನಾನು ಎರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ನಂತರ ಆರಿದ ನಂತರ ಅದನ್ನು ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಕಡಲೆಕಾಯಿ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ತುಂಬಾ ಚೆನ್ನಾಗಿರುತ್ತೆ. ಸೀಸನಲ್ಲಿ ಬರುವಂತಹ ಈ ಕಡಲೆಕಾಯಿಯನ್ನು ನೀವು ಮಿಸ್ ಮಾಡದೆ ಮನೇಲಿ ಇಷ್ಟು ಸುಲಭವಾಗಿ ಕಡಲೆಕಾಯಿನ ನೀವು ಕೂಡ ಬೇಯಿಸ್ಬೋದು. ಈ ರೀತಿ ಸುಲಭವಾಗಿ ಬೇಯಿಸ್ಕೊಂಡು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಸುಲಭವಾಗಿ ಕ್ಲೀನ್ ಕೂಡ ಮಾಡ್ಕೊಬೋದು ಅಂತ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಲ್ವ. ನನ್ನ ಹೆಚ್ಚಿನ ವಿಡಿಯೋಗಳಲ್ಲಿ ರೆಸಿಪಿಗಳನ್ನ ನೀವು ನೋಡಿ ಟ್ರೈ ಮಾಡಿದ್ದೀರಾ ಅಂತ ನಾನು ಅಂದ್ಕೊತೀನಿ. ತುಂಬಾ ಸುಲಭವಾಗಿರೋ ರೆಸಿಪಿಗಳನ್ನ ನಾನು ಕೂಡ ತೋರಿಸಿದ್ದೀನಿ. ನೋಡಿ, ಕಡಲೆಕಾಯಿ ಈ ರೀತಿ ಅಷ್ಟು ಬೆಂದಿದ್ದರೆ ಕರೆಕ್ಟಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you all.